Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತು ನಾವು ಸ್ಪೆಷಲ್ ಆಗಿ ಕರ್ನಾಟಕದಲ್ಲಿರುವಂಥ ಮೂರು ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲ, ಮೂರು ಸುಬ್ರಹ್ಮಣ್ಯದಲ್ಲಿ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಅದೇ ಘಾಟಿಸುಬ್ರಹ್ಮಣ್ಯ. ಬೆಳಗ್ಗೆನೇ ಬೇಗ ಎದ್ದು ನಾಲ್ಕು ಗಂಟೆಗೆ ರೆಡಿಯಾಗಿದ್ದೀವಿ. ಈಗ ಟೈಮ್ ಬಂದು ಫೈವ್ ಫಾರ್ಟಿ ಟು. ಊರಿಂದ ಅಮ್ಮರು ಬರ್ತಾರೆ, ಅವ್ರು ಬಂದಮೇಲೆ ಇಲ್ಲಿಂದ ಹೊರಡೋದು. ಈಗ ನಾನು ರೆಡಿಯಾಗಿದ್ದೀನಿ. ಇದು ನನ್ನ ಔಟ್ಫಿಟ್. ಇದು ನೋಡ್ಬೋದು ನೀವು, ನಾನು ಹೈದ್ರಾಬಾದ್ ಟ್ರಿಪ್ ವ್ಲಾಗಲ್ಲಿ, ಪ್ಯಾಕಿಂಗ್ ವ್ಲಾಗಲ್ಲಿ ನೋಡಿರ್ತೀರ. ನಾನು ಹೈದ್ರಾಬಾದ್ಗೆ ವೇರ್ ಮಾಡೋಣ ಅಂತ ತೊಗೊಂಡೋಗಿದ್ದೆ, ಬಟ್ ಅಲ್ಲಿ ವೇರ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ವೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿನ್ನೆ ನಾವು ಫಿಲಮ್ಗೆ ಹೋಗಿದ್ದು, ಮೂವಿಗೆ, ಭೈರತಿ ರಣಗಲ್ ಫಿಲಮ್ಗೆ. ಫಿಲಮ್ ತುಂಬ ಚೆನ್ನಾಗಿತ್ತು. ನಾವು ನೀವು ಎಲ್ಲ ಒಂದ್ಸತಿ ಹೋಗಿ ನೋಡಿಕೊಂಡು ಬನ್ನಿ, ಎಂಜಾಯ್ ಮಾಡಿ. ಹಾಗೆ ಬರಬೇಕಾದ್ರೆ ನಿನ್ನೆ ನಾವು ಭೈರತಿ ರಣಗಲ್ ಮೂವಿಗೆ ಹೋಗಿ ಬಂದ್ವಿ. ವೆನ್ಸ್ಡೇ ನಿನ್ನೆ. ಚ ಮೂವಿ ಚೆನ್ನಾಗಿತ್ತು. ಹಾಗೆ ಬರಬೇಕಾದ್ರೆ ನಾವು ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಬಂದಿದ್ದೀವಿ. ಪೂರ್ವಿಗೆ ಹೊಸ ಔಟ್ಫಿಟ್ ಬೇಕಾಗಿತ್ತು, ಅದಕ್ಕೋಸ್ಕರ ಪೂರ್ವಿಕಂಗೆ ಹೊಸ ಔಟ್ಫಿಟ್ನ ಪರ್ಚೇಸ್ ಮಾಡಿ, ಹಾಗೆ ಇನ್ನೂ ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಯಾವುದ್ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಪೂರ್ವಿಗೆ ಯಾವ್ದು ತಂದಿದ್ದೀನಿ ಅಂತ ತೋರಿಸ್ತೀನಿ. ಪೂರ್ವಿ ಆಲ್ರೆಡಿ ವೇರ್ ಮಾಡ್ಕೊಂಡಿದ್ದೆ, ಅದೇ ಇದೆ. ಹ್ಞೂ ಇದು ಪೂರ್ವಿಕನ ಔಟ್ಫಿಟ್ ಹೇಗೆ ಕಾಣಿಸ್ತಾ ಇದೆ? ನನಗೆ ಈ ಥರ ಸ್ವೆಟ್ ಶರ್ಟ್ ತುಂಬ ಇಷ್ಟ ಆಯಿತು ಪೂರ್ವಿದು. ಹೋಗಿದ ತಕ್ಷಣ ಸಿಕ್ತು, ಚೆನ್ನಾಗಿ ತೊಗೊಂಡು ಬಂದೆ. ಪೂರ್ವಿಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿ ಪೂರ್ವಿಕಾ ಶಾಪಿಂಗ್ ಬ್ಲಾಗ್ ಬ್ಯಾಗ್ ಸಹಿತ ಅಲ್ಲಿ ತೊಗೊಂಬೋಗು. ಈಗ ಮತ್ತೆ ಇನ್ನೇನು ಶಾಪ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಆಯಿತಾ?
ನೀನ್ ಕಾಣಲ್ಲ.
ನಾನು ಕಾಣೋದಿತ್ತು. ಹಾಗೆ ಐನಾಕ್ಸಲ್ಲಿ ಮೂವಿ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಶಾಪ್ ಮಾಡ್ಕೊಂಬಂದು ಇದು ಸಾಕ್ಸ್ ತೊಗೊಂಬಂದಿದ್ದೀನಿ. Two pair two pair socks ಇದು. ನೆಕ್ಸ್ಟ್ ಬಂದು ರಘು ಟೀ ಶರ್ಟ್ ತೊಗೊಂಡ್ರು. ಈ T shirt plain T shirt ಅಷ್ಟೇ ಇದು. ಆಮೇಲೆ ಈ ಸ್ವೆಟ್ ಶರ್ಟ್ ಚೆನ್ನಾಗಿದೆಯಾ? ನೆಕ್ಸ್ಟ್ ನಾನು ಬಂದು ಈ ಲಿಪ್ಸ್ಟಿಕ್ ಶೇಡ್ ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ನಾನು ಲಿಕ್ವಿಡ್ ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡಿದ್ದೆ, ಬಟ್ ಅದರಲ್ಲಿ ನಾನು ಇಷ್ಟಪಟ್ಟು ಶೇಡ್ ಇರಲಿಲ್ಲ. ಅದಕ್ಕೆ ಈ ಥರ ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ಇದು ಶೇಡ್ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡ್ಕೊಂಬಂದೆ. ನನಗೆ ಪರ್ಸ್ನಲಿ ಡಾರ್ಕ್ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ.
ಈ ವೈನ್ ಕಲರ್ ಮತ್ತು red, dark red colour, maroon colour ಎಲ್ಲ ಅದರಲ್ಲೇ ಒಂದು ಶೇಡ್ನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇವಾಗ ಬನ್ನಿ, ನೆಕ್ಸ್ಟು ಇವಾಗ ಅಮ್ಮಾರು ಬಂದಮೇಲೆ ಹೊರಟಾಗ ಸಿಗ್ತೀನಿ. ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಹಾಗೆ ನಾವು ಘಾಟಿಸುಬ್ರಹ್ಮಣ್ಯ ಮುಗಿಸ್ಕೊಂಡು ನಂದಿ ಹಿಲ್ಸ್ ಮತ್ತು ಈಶಾ ಫೌಂಡೇಶನ್ಗೆಲ್ಲ ಹೋಗಬೇಕು ಅಂತಿದ್ದೀವಿ. ನಂದಿ ಹಿಲ್ಸ್ ಮತ್ತು ಈಶಾ ಫೌಂಡೇಶನ್ನ ನಾವು ನೋಡಿದ್ದೀವಿ, ಹಾಗೆ ಬರ್ತಾರ ಅಲ್ಲೇ ನಿಯರ್ ಆಗುತ್ತೆ, ಹತ್ರ ಆಗುತ್ತೆ ಅಂತೇಳಿ ಇನ್ನೊಂದು ಸತಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಇವತ್ತಿನ ಟ್ರಿಪ್ ವ್ಲಾಗ ಎಂಜಾಯ್ ಮಾಡೋಣ. ನಾನಂತೂ ಎಕ್ಸೈಟ್ ಆಗಿದ್ದೀನಿ.
ಅಮ್ಮಾರು ಬಂದಿದ್ದಾರೆ. ಈಗ ಟೈಮ್ ಬಂದು ಸಿಕ್ಸ್ ಫಿಫ್ಟೀನ್ ಆಗಿದೆ. ಈಗ ಹೊರಟಿದ್ದೀವಿ ನಾವು ಇಲ್ಲಿಂದ ಮನೆಯಿಂದ. ಆ್ಯಕ್ಚುಲಾಗಿ ಎರಡು ಕಾರಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಎರಡು ಕಾರಲ್ಲಿ ಹೋದರೆ ಅದು ಅಂದರೆ ಎಂಜಾಯ್ ಮಾಡೋಕ್ಕಾಗಲ್ಲ. ಅವರೇ ಒಂದು ಕಾರು, ನಾವೇ ಒಂದು ಕಾರಲ್ಲಿ ಆಗ್ಬಿಡ್ತೀವಿ. ಅದಕ್ಕೆ ನಾನೇನು ಮಾಡಿದೆ, ಬೇಡ ಒಂದೇ ಕಾರಲ್ಲಿ ಹೋಗೋಣ, ಮಕ್ಕಳನ್ನೆಲ್ಲ ಬೇಕಾದರೆ ತೊಡೆ ಮೇಲೆ ಕೂರಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಈ ಥರ ಹೋಗಿದ್ದೆ ನನಗೆ ನಿಜವಾಗ್ಲೂ ಸ್ವಲ್ಪ ಕಷ್ಟ ಆಯಿತು ಮಕ್ಕಳನ್ನೆಲ್ಲ ತೊಡೆ ಮೇಲೆ ಕೂರಿಸ್ಕೊಂಡು ಹೋಗೋದು. ಆದ್ರೂ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಯ್ತು. ಇಲ್ಲ ಅಂದಿದ್ದರೆ ನಾವು ಟ್ರಿಪ್ ಹೋಗಿದ್ದು ವೇಸ್ಟ್ ಆಗಿಬಿಡ್ತಿತ್ತು. ಅಂದರೆ ನಾನೊಬ್ಬಳೇ, ನಾನು ರಘು ಬೇರೆ ಕಾರಲ್ಲಿ ಆಗ್ಬಿಡ್ತಿದ್ವಿ, ಹುಡುಗರು ಅಮ್ಮರ ಕಾರ್ಗೆ ಹೋಗ್ಬಿಡ್ತಿದ್ರು. ಆವಾಗ ನನಗೆ ಇಷ್ಟ ಎಂಜ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಖುಷಿ ಆಯಿತು ಮನಸ್ಸಿಗೆ. ಮೋಕ್ಷಿತ್ ಇಲ್ಲಿ ಮಾತಾಡ್ತಾ ಇದ್ದಾನೆ ಹಲೋ ಫ್ರೆಂಡ್ಸ್ ಅಂತ. ಆದರೆ ಸಾಂಗ್ ಪ್ಲೇ ಮಾಡಿರೋದ್ರಿಂದ ಕಾಪಿರೈಟ್ಸ್ ಬರುತ್ತೆ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ಅವನಿಗೆ ಎಲ್ಲೋದ್ರೂ ವಾಂತಿ ಜಾಸ್ತಿ ಕಾರಲ್ಲಿ ಜರ್ನಿ ಮಾಡಿದ್ರೆ. ಅದಕ್ಕೆ ಒಂದು ಸತಿ ಆಲೇ ನಮ್ಮ ಮನೆಗೆ ಬರೋ ಅಷ್ಟೊತ್ತಿಗೆ ವಾಂತಿ ಮಾಡಿಕೊಂಡು, ಆಲೇ ಒಂದು ಟ್ರಿಪ್ ವಾಂತಿ ಮಾಡ್ಕೊಂಡಿದ್ದ. ಇವಾಗ ಹೋಗ್ತಾ ಇರಬೇಕಾದ್ರೆ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದ, ಆದರೆ ಕಾಪಿರೈಟ್ಸ್ ಆಗುತ್ತೆ ಅಂತ ನಾನೇ ಮ್ಯೂಟ್ ಮಾಡಿದ್ದೀನಿ. ನಾವೀಗ ಹೋಗ್ತಾ ಇರೋದು ಘಾಟಿ ಸುಬ್ರಹ್ಮಣ್ಯಗೆ. ಅದು ನಮ್ಮ ತುಮಕೂರಿಂದ ಬರೀ ಎಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಏನು ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ನಾವು ಹತ್ತು ಗಂಟೆಗೆಲ್ಲ ರೀಚ್ ಆಗಿ ನೋಡಿ ದರ್ಶನ ಮಾಡ್ಕೊಂಬರಬಹುದು. ಇದು ಬಂದು ಮಧ್ಯ ಸುಬ್ರಹ್ಮಣ್ಯ ಅಂತ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಮೂರು ಪ್ರಸಿದ್ಧ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಇದು ಮಧ್ಯ ಸುಬ್ರಹ್ಮಣ್ಯ ಅಂತ. ಆದಿ ಸುಬ್ರಹ್ಮಣ್ಯ ಬಂದು ಕುಕ್ಕೆ ಸುಬ್ರಹ್ಮಣ್ಯ ಇದೆಯಲ್ಲ ದೇವಸ್ಥಾನ ಅದು. ಮಧ್ಯ ಸುಬ್ರಹ್ಮಣ್ಯ ಬಂದು ಇದು ಘಾಟಿಸುಬ್ರಹ್ಮಣ್ಯ. ಮತ್ತು ಅಂತ್ಯ ಸುಬ್ರಹ್ಮಣ್ಯ ಬಂದು ನಮ್ಮ ತುಮಕೂರಲ್ಲೇ ಇರುವಂಥ ಇನ್ನೊಂದು ಪಾವಗಡ ಡಿಸ್ಟಿಕಲ್ಲಿ ಒಂದು ಇದೆ, ಅಲ್ಲಿ ಇರುವಂಥ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೂ ಹೋಗಬೇಕು ಒಂದು ದಿವಸ ಹೋದಾಗ ನಾನು ಅದು ಕೂಡ ಶೇರ್ ಮಾಡ್ಕೊತೀನಿ. ಈಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್. ಈಗ ಬಂದು ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ ಫ್ರೆಂಡ್ಸ್ ನಾವು. ನೀವು ದರ್ಶನಕ್ಕೆ ಮಾತ್ರ ಬರೋ ಹಾಗಿದ್ರೆ ಏಯ್ಟ್ ತರ್ಟಿ ಅಷ್ಟೊತ್ತಿಗೆಲ್ಲ ಬಂದುಬಿಡಬೇಕು. ಆಮೇಲಿಂದ eight thirty to ten o'clock ನಮಗೆ ಅಭಿಷೇಕ ಮಾಡ್ತಾರೆ ದೇವ್ರಿಗೆ. ಆವಾಗ ನಮಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಅಭಿಷೇಕಕ್ಕೆ ಬರ್ಸಿರೋರಿಗೆ ಮಾತ್ರ ಅವಕಾಶ ಇರುತ್ತೆ, ಒಳಗಡೆ ಬಿಡ್ತಾರೆ ಅವ್ರಿಗೆ, ಗರ್ಭಗುಡಿಯಲ್ಲೇ ಕೂರಿಸಿರ್ತಾರೆ. ಬಟ್ ದರ್ಶನ ಮಾಡ್ಕೊಂಡು ಹೋಗ್ತೀವಿ ನಾವು ಅನ್ನೋ ಹಾಗಿದ್ದರೆ ಅವ್ರಿಗೆ ಆವಾಗ ದರ್ಶನಕ್ಕೆ ಬಿಡೋಲ್ಲ. ಅದಕ್ಕೆ ನಾವು ನೋಡಿಕೊಂಡು ಟೈಮಿಂಗ್ಸ್ ಎಲ್ಲ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಹೋಗಬೇಕು ಅಂತ ಬೇಗನೆ ಇಲ್ಲಿ ಮನೆಯನ್ನು ನಾವು ಬಿಟ್ಟಿದ್ದು. ಈಗ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಈಗ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ ನಾವು.
ಇಲ್ಲಿ ಬಂದು ಮುಂದಗಡೆ ಬಂದು ನಮಗೆ ನಾಗಸ್ವರೂಪಿ ಆಗಿರುವಂಥ ಕುಕ್ಕೆ ಸುಬ್ರಹ್ಮಣ್ಯ ಕಾಣಿಸಿದ್ರೆ, ಮತ್ತು ಇದರ ಹಿಂದೆ ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವ ಆಗಿರೋದು ನಮಗೆ ನೋಡಿ ಮಿರರಲ್ಲಿ ಕಾಣಿಸ್ತಾ ಕಾಣಿಸುತ್ತೆ. ಅದು ಮಿರರಲ್ಲಿ ನಾವು ದರ್ಶನ ಮಾಡಿಕೊಂಡು ಬರಬಹುದು. ಹಿಂದೆ ಮತ್ತು ಮುಂದೆ ಅದು ಹಿಂದೆ ಮಿರರಲ್ಲಿ ಕಾಣಿಸೋ ಥರ ವ್ಯವಸ್ಥೆ ಮಾಡಿದ್ದಾರೆ.
ತ್ರಿಶೂಲ್ ಅಂತ ಎಲ್ಲರಿಗೂ ನೋಡಿದ್ರೆ ಗೊತ್ತಾಗುತ್ತೆ, ಅದೇನು ತ್ರಿಶೂಲ್ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ನೀನು ಗೊತ್ತಿದ್ರೆ ಹೇಳ್ ರಘು.
ಬರ್ರಿ ಈಗ.
ಇಲ್ಲಿ ಗರುಡಗಂಬ ಇದೆಯಲ್ಲ, ಆ ಗರುಡಗಂಬದ ಸುತ್ತಲೂ ಉಪ್ಪಿನ ಪ್ಯಾಕೆಟ್ಸ್ನ ಇಟ್ಟಿದ್ದಾರೆ. ಮತ್ತು ಏನಕ್ಕೆ ಅಂತ ನಾವು ಅಲ್ಲಿ ಐನೋರು ಹೋಗ್ತಾಯಿದ್ರು, ಅವ್ರನ್ನ ಕೇಳಿದ್ದಕ್ಕೆ ಅವರು ಹೇಳಿಲ್ಲ ರೀಸನ್ ಕರೆಕ್ಟಾಗಿ. ಇವರು ಹಂಗೆ ಭಕ್ತಾದಿಗಳು ಇಟ್ಟೋಗ್ತಾರೆ, ಅವ್ರವ್ರ ಹರಕೆ ಇರುತ್ತೆ ಅಂತ. ಏನಕ್ಕೆ ಅಂತ ಕರೆಕ್ಟ್ ರೀಸನ್ ನನಗೆ ಗೊತ್ತಿಲ್ಲ. ಗೊತ್ತಿದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ನಾನು ಆಚೆಯಿಂದ ದೇವ್ರನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ನೋಡಿ, ದೇವಸ್ಥಾನ ಕಾಣಿಸ್ತೈತೆ. ಅಡ್ಡ ಬಂದ್ರು ಅವರು. ಬಂತು ಬಿಡು, ಸಾಕು, ಬಂದೈತೆ ಬಿಡಮ್ಮ. ನೋಡು, ಈಗ ನಾವು ದೇವಸ್ಥಾನದಿಂದ ಆಚೆನೇ ಅಲ್ಲಿ ದೇವಸ್ಥಾನದ ಒಳಗಡೆನೆ ಪ್ರಸಾದ ಎಲ್ಲ ಕೌಂಟರ್ ಇದೆ, ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ಈಗ ಹೊರಡ್ತಾ ಇದ್ದೀವಿ ದೇವಸ್ಥಾನದಿಂದ. ಅಮ್ಮ, ದರ್ಶನನ ಮುಗಿಸ್ಕೊಂಡು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ನಾವು ಬರೀ ದರ್ಶನಕ್ಕೆ ಮಾತ್ರ ಇವತ್ತು ಬಂದಿದ್ದು. ಅಭಿಷೇಕ ಎಲ್ಲ ಮಾಡೋಂಗಿದ್ರೆ ಏಯ್ಟ್ ತರ್ಟಿಗೆ ಮಾಡ್ತಾರಂತೆ. ಈಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕು. ಇನ್ನು ಹಾಫ್ ಆನ್ ಅವರ್ ಬಿಟ್ಟರೆ ಏಯ್ಟ್ ತರ್ಟಿಗೆಲ್ಲ ಅಭಿಷೇಕ ಮಾಡ್ತಾರೆ. ಇಲ್ಲಿ ಬಂದು ಮುಂದಗಡೆ ಕೌಂಟ್ರ್ ಕಾಣಿಸ್ತಿದೆಯಲ್ಲ, ಅದು ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ಅಂಗವಿಕಲರಿಗೆ ಆ ಥರ ಏನಾದರೂ ಇಶ್ಯೂ ಇರೋರಿಗೆ ಅಲ್ಲಿ ದರ್ಶನಕ್ಕೆ ಒಳಗಡೆ ಹೋಗಬೇಕು ಅಂದರೆ ಸ್ಪೆಷಲಾಗಿ ವ್ಯವಸ್ಥೆ ಇರುತ್ತೆ.
ಕೊಡ್ತೀನಿ ಬಿಡಮ್ಮ ನಾನೇ.
ಅದಕ್ಕೋಸ್ಕರ ಅಲ್ಲಿ ಸಪ್ರೇಟಾಗಿ ಕೌಂಟ್ರ್ ಮಾಡಿದ್ದಾರೆ. ಸೀನಿಯರ್ ಸಿಟಿಸನ್ಸ್ ಯಾರಾದರೂ ಇದ್ದರೆ ಅಲ್ಲಿ ಹೋಗಿ ಕೇಳಿದ್ರೆ ಅಲ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ. ಇಸ್ಕೊಳಮ್ಮ, ಹಿಡ್ಕೊ ಫೋನ್ ಹಿಡ್ಕೊ.
ಕರಿತೀನಿ ಬಾ ಬಾ ಬಾ, ತಿನ್ನು. ಒತ್ತಿದೆಯಲ್ಲ, ಹಿಡ್ಕೊ ಅದನ್ನ, ಮುಟ್ಟು. ಬಾ, ತಿನ್ನು ತಿನ್ನು, ಆಯ್ತು ಆಯ್ತು. ಹ್ಞೂ, ಏ ಕೊಯ್ಲೆ ಅಷ್ಟೇ ಅಂತದ್ದು ಬೇಡ.
ಹಾಂ,
ಸ್ನಾಕ್ಸ್ ಅಂತ ತಮ್ಮ.
ಸ್ನ್ಯಾಕ್ಸ್ ಅಂತ ತಕ್ಕೊಳ್ಬೇಕಂತಮ್ಮ.
ಪೂರಿ ಹೊಟ್ಟೆ ಹಸಿತೈತೆ.
ಬ್ಯಾಗ್ ಅಂತ ಇವರು ತಂಬಲ್ಲ ತಂದವಳೈತೆ ಸ್ನಾಕ್ಸ್.
ನೋಡ, ಅದು ಬೇಡ ಅಂತ ಏನೈತು ಅಂತ ಆಯ್ತಾಯ್ತು.
ಭಯ ಕಣಮ್ಮ ಅದಕ್ಕೆ. ನೋಡು, ಹಿಂದಕ್ಕೆ ಹಿಂದಕ್ಕೆ ಕೊಡೋಗ್ತೈತೆ. ಬಿಡಮ್ಮ, ಬೇಡವಂತ ಅದಕ್ಕೆ. ಹಾ.
ಅಜ್ಜಿ ತಗೊಂಬಂದಿದ್ ಬೇರೆ ಬಾಕ್ಸ್ ತಕ್ಕಂತ ಬಿಡ್ರಿ.
ಬರ್ತೀವಿ. ಹೇಳ್ರ, ಎಲ್ಲ ಮಿಠಾಯಿ ತಿನ್ರ.
ನಂಗೊಂದ್ ಕಿತ್ಕೊರಕ್ಕ, ನಂಗೊಂದ್ ತಮ್ಮಂದೈತೆ.
ಯಪ್ಪ, ಕಿತ್ಕೊಡ್ತೀನಿ ತಡಿಯೋ.
ಪೂರ್ವಿ ಹೇಳ್ರಿ ತಿನ್ನೋಗ್ಲಿ.
ಆಯ್.
ಏನು ಎರಡೆರಡು ಮಾಡಿ?
ಹಾ, ಚಿಕ್ಕಪ್ಪ. ನಾನೇ ಸ್ನಾಕ್ಸ್ ಬಾಕ್ಸ್
ಇದೆಲ್ಲ
ಕೊಡ್ತೀವಿ, ಇಕ್ತೀವಿ ಅಮ್ಮ.
ಹಾಕಿದ್ದೀರ. ಈಗ ನಾವು ಬ್ರೇಕ್ಫಾಸ್ಟ್ ಮಾಡೋಕೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ಸಮೃದ್ಧಿ ಗ್ರ್ಯಾಂಡ್ ಅಂತ ಇದೆಯಲ್ಲ, ಆ ಹೋಟೆಲ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ನಂದಿ ಹಿಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈಗ ಬಂದು ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಘಾಟಿ ಸುಬ್ರಹ್ಮಣ್ಯದಿಂದ ನಂದಿ ಹಿಲ್ಸ್ಗೆ ಫಿಫ್ಟಿ ಟೂ ಮಿನಿಟ್ಸ್ ಡ್ರೈವ್ ತೋರಿಸ್ತಾ ಇದೆ. Twenty two twenty eight kilometers ಇಲ್ಲಿಂದ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಇರೋದು. ಹೇಳ್ಬೋದು.
ಅಮ್ಮ, ನಾನು ಇಲ್ಲಂತೆ ದೋಸೆ ಮಾಡ್ತಾ ಇದ್ದೆ.
ದೋಸೆ ಮಾತ್ರ ಐತೆ. ಹಾಂ, ಆಮೇಲೆ
ಹ್ಮ್, ದೋಸೆ ಮಾಡ್ತಾ ಇತ್ತಂತೆ. ದೋಸೆ
ಪೂರ್ವಿನ ಅಲ್ಲ, ಚಂದನ.
ಹೇಳಿಲ್ಲ. ಎರಡು ಡಿಪ್ ಮಾಡಿರೋದು ಅಲ್ಲೊಂದು ಇಲ್ಲೊಂದು. ಒಂದು ಸಪ್ರೇಟ್ ಇವ್ರು.
ಏನು?
ನಿಂಗೆ ದೋಸೆ ಕೊಡ್ತಾರೆ, ಸುಮ್ಕಿರಪ್ಪ.
ನಿನ್ನ ಹತ್ರ ಹಿಡ್ಕೊ ಅಂದಿದ್ದು.
ನಿಂದ ಇದು?
ಅಲ್ಲೇ ಬಿಟ್ಕೊತೀರ ಕಾರಲ್ಲಿ ಅಂತ.
ಜೋಬಲ್ಲಿ ಇಟ್ಕೊಂಬತ್ತೆ ಸುಮ್ಮನೆ.
ನಾವೇ ತಿನ್ನೋಣ.
ಬಜ್ಜಿ ಜೊತೆ ತಿನ್ಬಾ.
ನಿನಗೆ ಬೇಡವಾ? ಬಿಡು, ಬೇಡವಂತೆ. ನಾನು ಅಜ್ಜಿ ತಿಂತೀವಿ ಬಿಡು.
ಅಲ್ಲಿ ಬರ್ತಾರೆ.
ಕೊಡೋ ತಗೋ ತಿನ್ನಿ.
ನೋಡು ಹೆಂಗ್ ಹೇಳ್ತಾನೆ.
ಕೊಡ್ತಾರೆ ಅಂತ ತಿನ್ನಲ್ಲಪ್ಪ, ಅವ್ರು ಕೊಟ್ಮೇಲೆ. ಹಂಗೆ ಇದು ಎತ್ತಿಗೆ ಬಂದಿವಿ.
ಅಮ್ಮ, ಹೆಂಗೈತೆ?
ನನ್ನ ಫೇವ್ರೇಟು ಅದು ಬೇರೆ. ಪೈನಾಪಲ್ ಎಲ್ಲ ಹಾಕೋರು, ಚೆನ್ನಾಗಿದೆ.
ತಿನ್ನು ತಿನ್ನು, ಇನ್ನೊಂದು ತಿನ್ನು.
ಬೇಡಪ್ಪ, ಸಾಕು.
ಚೇತನ್ ಕುಡಿತೀರ ಕಾಫಿ?
ಹ್ಞೂ.
ಕಾಫಿ ಕುಡಿಬೇಕಾಯ್ತು, ಚೆನ್ನಾಗಿತ್ತು. ನೀವು ಕುಡಿಬೇಕಾಯ್ತು, ಅವ್ರು ಕುಡಿ.
ಈಗ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ ಇವಾಗ. ಹಾಯ್ ಫ್ರೆಂಡ್ಸ್, ನಾವೀಗ ಇದ್ದೀವಿ ನಂದಿ ಹಿಲ್ಸಲ್ಲಿ. ನಾವು ಘಾಟಿಸುಬ್ರಹ್ಮಣ್ಯ ಎಲ್ಲ ಮುಗಿಸ್ಕೊಂಡು ಆನ್ the way tiffin ಕೂಡ ಮುಗಿಸ್ಕೊಂಡು ನಂದಿ ಹಿಲ್ಸಿಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು ಟೆನ್ ಟ್ವೆಂಟಿ. ಈಗ ಬಂದು ರೀಚ್ ಆಗಿದ್ದೀವಿ. ಟಿಕೆಟ್ ತೊಗೊಂಬರೋಕೆ ಹೋಗಿದ್ದಾರೆ ರಘು. ಆ ಟಿಕೆಟ್ ತೊಗೊಂಡು ಬಂದಮೇಲೆ ನಾವು ಇಲ್ಲಿ ಮುಂದಕ್ಕೆ ನಂದಿ ಹಿಲ್ಸ್ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತೀವಿ. ನೋಡೋಣ, ನಂದಿ ಹಿಲ್ಸ್ ನಾನು ಅಲ್ಲೇ ನೋಡಿದ್ದೀನಿ, ಈಗ ಇನ್ನೊಂದು ಸತಿ ಬಂದಿದ್ದೀನಿ. ಒಂದು ಫೈವ್ ಇಯರ್ಸ್ ಬ್ಯಾಕ್ ಬಂದಿದ್ದೆ ಅನಿಸುತ್ತೆ ಅವಾಗ ನೋಡಿರೋದು.
ಲೇಸ್ ಎಲ್ಲ ಒಳಿಕ್ ಹಾಕೋ ಗಲೀಜ್ ಗಲೀಜ್.
ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ ಮ್ಯಾಪು, ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ ಇದೆ, ಎಲ್ಲಿ ಯಾವ್ಯಾವ ಹೋಗ್ಬೇ ಎಲ್ಲಿಗೆ ಹೋಗಬೇಕು, ಒನ್ ಟೂ ತ್ರೀ ಅಂತ ಪ್ಲೇಸಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ನಾವು ಅದನ್ನು ನೋಡಿಕೊಂಡು ಹೋಗಬಹುದು. ತುಂಬ ಪ್ಲೇಸಸ್ ಇದೆ ನೋಡೋಕ್ಕೆ ನಂದಿ ನಂದಿ ಹಿಲ್ಸಲ್ಲಿ. ಸನ್ರೈಸ್ ಪಾಯಿಂಟ್, ಟಿಪ್ಪು ಡ್ರಾಪ್ ಮತ್ತು ಟೆಂಪಲ್ಲು, ಆಮೇಲೆ ನಲ್ಲಿಕಾಯಿ ಬಸವಣ್ಣ, ಆಮೇಲೆ ಸನ್ರೈಸ್ ವ್ಯೂ ಪಾಯಿಂಟು ಎಲ್ಲ ಇದೆ. ತುಂಬ ಇನ್ನೂ ಜಾಸ್ತಿ ಎಲ್ಲನೂ ನೋಡಿಕೊಂಡು ನಾವು ಒಂದು ಹಾಫ್ ಡೇ ಬೇಕಾಗುತ್ತೆ. ಬೇಗ ಬೇಗ ನಾವೆಲ್ಲ ಕವರ್ ಮಾಡ್ತೀವಿ ಅಂದರೆ ಎಲ್ಲ ನೋಡಿಕೊಂಡು ಹೋಗಿ ಬರಬಹುದು. ಒನ್ ಡೇ ಟ್ರಿಪ್ ನೋಡಿ ಪ್ಲ್ಯಾನ್ ಮಾಡೋರು ಈ ಥರ ಪ್ಲ್ಯಾನ್ ಮಾಡ್ಕೊಬಹುದು.
ಹಾಗೆ ನಾವು ಸ್ಟೆಪ್ಸ್ ಹತ್ಕೊಂಬಂದ್ರೆ ಮೇಲೆ ಬೆಟ್ಟ ಹತ್ತಾ ಹತ್ತುತ್ತಾ ಎಷ್ಟು ಬ್ಯೂಟಿಫುಲ್ ಆಗಿದೆ.
ನೋ ಎಂಟ್ರಿ ಇಲ್ಲಿ ನರ್ಸರಿಗೆ.
ಅದೇ ಹೋಗ್ಲಿ ಬಿಡು, ಏನ್ ಮಾಡ್ತೈತ?
ಬರ ಬರ.
ಇಲ್ಲಿಂದ ವ್ಯೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾ ಸರಿ ಆಯ್ತು ಬಿಡು.
ಇದು ದೊಡ್ಡಬಳ್ಳಾಪುರ ಸ್ಟೇಡಿಯಂ ಕಾಣಿಸ್ತಾ ಇದೆ ಇಲ್ಲಿಂದ, ಮತ್ತೆ ಕೆರೆ ಕಾಣಿಸ್ತಾ ಐತೆ.
ಪೂರ್ವಿಯಮ್ಮ, ಪೂರ್ವಿಯಮ್ಮ ಬಾಯ್ ಅಂತ ಮಮ್ಮಿ ಬಾಯ್
Bye mummy.
ಹೇಳ ಮಕ್ಷು,
Bye mummy.
ಯಾಕೆ ಬರ್ಲಿಲ್ಲ?
ಫ್ರೆಂಡ್ಸ್, ಕಾಟೇಜಸ್ಸು ನಾವು ಇರ್ಬೋದು ಇಲ್ಲಿ ಬಂದು. ಕಾಟೇಜ್ ಇದು, ಕಾಟೇಜಿನ ಬಾಲ್ಕನಿ ಆ ಕಡೆ ಇದೆ ಎಂಟ್ರೆನ್ಸು. ಇಲ್ಲಿಂದ ವ್ಯೂ ಪಾಯಿಂಟ್ಸ್ ಇರೋದ್ರಿಂದ ಇಲ್ಲಿ ಕಾಟೇಜ್ ಮಾಡಿದ್ದಾರೆ. ಅಲ್ಲೇ ಅಲ್ಲೈತೆ.
ಎಷ್ಟು ನ್ಯಾಚುರಲ್ ಆಗಿದೆ. ನೀನು ಕೂತ್ಕೊಳ್ಳ
ಅಣ್ಣ ತಂಗಿ ಫೋಟೋಶೂಟ್ ನಡೀತಾ ಇದೆ ಇಲ್ಲಿ.
ಅಮ್ಮ.
ಅಣ್ಣ ತಮ್ಮ ಇಲ್ಲಿ, ಅಣ್ಣ ತಂಗಿ ತಮ್ಮ.
ಹ್ಮ್ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಸ್ಮೈಲ್. ಇಲ್ಲಿ ನೋಡು.
ತೆಗ್ದಿದ್ದೀನಿ ಬಿಡು.
ನೋಡ ಮನೆ ಬಾ, ನಂದಿ ಹಿಲ್ಸ್ ಬಂದ್ಬಿಡು ಸೀದಾ, ಅಲ್ಲೇ ಇದೀನಿ.
ನಮ್ಮನೆ ರಾಣಿ.
ಹ್ಮ್
ಹಿಂಗ್ ಮಾಡು.
ನಂದಿ ಹಿಲ್ಸ್ ನಂದಿ ಹಿಲ್ಸ್ ಬನ್ನಿ.
ಯಾಕಿದ್ದಲ್ಲ ಯಾವ್ದಾ?
ಕಾಟಿ ನಾನು ಕಾಟಿ ಕಾಟಿ ನಾನು
ಅಲ್ಲಿಂದ ತೆಗೀದ್ ಬರತ್ತಾರ.
ಕಾಟಿ.
ಅಮ್ಮ, ಅಲ್ಲೇ ಇರು, ಹಿಡ್ಕೊಂಡ.
ತಡಿ ತಡಿ ತಡಿ, ಅಲ್ಲಿ ಇದೈತೆ.
ಈ ತರ ಇದ್ದಿದ್ದಾರೆ.
ನಾವ್ ಆ ಕಡೆಗೆ ಹೋಗ್ಬಾರ್ದು.
ಹಬ್ಬ ಸರಿ.
ಆ ಬಂಡೆ ಮೇಲೆ ಹೋಗೋ ಪೂರ್ವಿ ನೀನು.
ನಾನು ನೋಡಲ್ಲ ಓಪನಿಂಗ್.
ಏ ಸೈಡ್ ಬರೋಣ.
ಅದು ಹೋದ್ರು ಇನ್ನೊಂಥರ ತೆಗಿಬೋದ ನೋಡ್ತೀನಿ.
ಬರ ಹೋಗೋಣ, ಪಪ್ಪ ಬೈತಿದೆ. ಇಲ್ಲ ಇಳಿ ಬಿಡ್ರಿ, ಇಳಿ ಬಿಡ್ರಿ.
ಇಳಿ ಇಳಿ, ಬೇಗ ಇಳಿಯ, ಸ್ಲಿಪ್ ಆಗ್ತೈತೆ.
ಬರ್ರಿ, ಜಂಪ್ ಮಾಡು. ಹೋಗೋ ಈ ಹುಡುಗಿರ್ ಬರ.
ನೀವು ಹತ್ತು ಒಂದು ಮೇಲೆ ಸಂಕಟ ಹತ್ಕೊಂಡು ಇಲ್ಲೇರು.
ಇವರೆಲ್ಲ ಹತ್ತಿರೋದ್ ಕತ್ಲೇಬೇಕು ಅಂತ ಹೇಳ್ಬಿಟ್ಟು ಮರ ಹತ್ತಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಪೂರ್ವಿಕಾ ಅವ್ರೆ.
ಈಗ ನಮ್ದೊಂದು ಕೋತಿ ಮರ ಹತ್ತಿದೆ.
ಇಲ್ಲ ಹಿಡಿ, ನೀನೆ ಜಂಪ್ ಮಾಡು.
ಇಲ್ಲ ಆಗಲ್ಲ, ಸಿಗಾಕೊಂಡಿದ್ದೀನಿ ಇಲ್ಸು.
ಪಪ್ಪ ಅಂದ್ರೆ ನೀನ್ ಹೋದ್ರು ಮತ್ತೆ ಯಾಕೆ ಹೋಗಿದೆ ಅದಕ್ಕೆ?
ಚೆನ್ನಾಗಿ ಹಿಂಗ್ ಮಾಡಬೇಡ.
ಹಾ ತೆಗಿರಿ.
ಅಮ್ಮ, ನಮ್ಮ ಮಗ ಹೀರೋ ತರ ಕಾಣಿಸ್ತೈತೆ, ಸಣ್ಣ ಹೀರೋ. ನೀನ್ ಮರ ಹತ್ತವೇನಪ್ಪ? ಯಾರು ಹಚ್ಚಿದವನಪ್ಪ? ದಡಪ್ಪನ ಜೊತೆಗೆ ಇದ್ದಾಗ ಹೇಳೋದಲ್ಲ, ದಡಪ್ಪನ ಜೊತೆ ತಿರುಗು, ಹಿಂಗ್ ತಿರುಗು. ಹಾ ಏನು ಹಿಂಗೆ, ಹಾ ಏನು. ಇಲ್ಲೆಲ್ಲ ಗನ್ ಇಕ್ಬಿಟ್ಟು, ಪಿರಂಗಿ ಇಕ್ಬಿಟ್ಟು ಶೂಟ್ ಮಾಡೋಕೆ ನೋಡಿ.
ಶೂಟ್ ಮಾಡೋದಾ? ಹೌದಾ? ಮತ್ತೆ ಹೇಳುತ್ತಾನೆ.
ಎಲ್ಲ ಕಡೆ ಪೂರ್ತಿ ಅಲ್ಲಿಂದ ಬಂದಿರೋದ್ರಿಂದನೂ ಐತೆ ಈ ಥರದ್ದು
ಹೊಡ್ದವ್ರೆ.
ನೋಡು. ಆ ಥರ ಎಲ್ಲ ಹೋಲ್ಸ್ ಅಲ್ಲಿ ಪೂರ್ತಿ ಇಲ್ಲಿಂದ.
ಆಯ್ತಾ?
ಹ್ಮ್
ಅನ್ನನ್ನೇನ್ ಹಾಕೋತ ನೀ
ಹಾ ಹೇಳು, ನಂದಿ ಬೆಟ್ಟ ಅದಾ?
ತಪ್ಪಲಿನಲ್ಲಿ.
ಹ್ಮ್ ಹ್ಮ್ ಇದು ವ್ಯೂ ನಂದಿ ಬೆಟ್ಟದಿಂದ ಮೇಲಿಂದ ವ್ಯೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಎಷ್ಟು ಫೋಟೋ ತಗೊಂಡ್ರು ಸಾಲಲ್ಲ.
ಮಂಗಣ್ಣ ಮಂಗಣ್ಣ ಇಳಿ ಮಂಗಣ್ಣ ಡ್ರೆಸ್ ಎಲ್ಲ ಕೊಳೆ ಆಯ್ತು.
ಇದ್ರ ಹೆಸರು ಕ್ಷೀರ ನದಿ ಅಂತ. ಈಗ ನಾವು ನಲ್ಲಿಕಾಯಿ ಬಸವಣ್ಣನ ಹತ್ರ ಬಂದಿದ್ದೀವಿ. ಇಲ್ಲಿ ಮತ್ತೆ ಹಾಗೆ ಒಂದು ಗುಹೆ ಕೂಡ ಇದೆ. ಇಲ್ಲಿ ಋಷಿಮುನಿಗಳು ಆವಾಗ ತಪಸ್ ಮಾಡ್ತಾ ಇದ್ರಂತೆ. ಅದರ ಮುಂದೆನೇ ಇಲ್ಲಿ ನಲ್ಲಿಕಾಯಿ ಬಸವಣ್ಣ ಇರೋದು. ಅದರ ಅಪೋಸಿಟ್ ಮುಂದೆ ನಡ್ಕೊಂಡು ಬಂದರೆ ಹಾಗೇನೆ ಗುಹೆ ಒಳಗೆ ಹೋಗಿ ಇಲ್ಲಿ ನಲ್ಲಿಕಾಯಿ ಬಸವಣ್ಣ ಕೂಡ ಇದೆ. ಇಲ್ಲೂ ಕೂಡ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ.
ಹೋಗ್ಬೇಡಿ ಡಬ್ಬೆಲು ಅಂತ ತಾತ ಹೇಳ್ತಾ ಇದ್ದಾನೆ.
ಹಾಂ, ಹೋಗ್ಬಾರ್ದಂತ ಬಾರ ಚಂದನಲ್ಲಿ.
ಏನೂ ಇಲ್ಲ. ಅಲ್ಲಿ ಲಿಂಗ ಇಕ್ಕಿದ್ರೆ ಪೂಜೆ ಮಾಡಿ ಅಲ್ಲೇ
ಇದೇ ನಲ್ಲಿಕಾಯಿ ಬಸವಣ್ಣ ಫ್ರೆಂಡ್ಸ್. ಈಗ ನಲ್ಲಿಕಾಯಿ ಬಸವಣ್ಣ ಬಂದಿದ್ದೀವಿ ಇವಾಗ.
ನಂಗೆ ಬೆಳಗಿತ್ತು ಅಂತ ಕೃತಿಲ್ಲ. ನಂಗೆ ಬೆಳಗಲ್ಲ.
ಇದು ಬಂದು ನೆಲ್ಲಿಕಾಯಿ ಬಸವಣ್ಣನ ದೇವಸ್ಥಾನ. ಇದು ಬೃ ದೊಡ್ಡದಾಗಿರುವಂಥ ಬಂಡೆಗಳ ಕೆಲೆ ಕೆಳಗಡೆ ನೈಸರ್ಗಿಕವಾಗಿ ಆಗಿರುವಂಥ ಒಂದು ಗು ಗುಹೆ ಇದು. ಅಲ್ಲಿದೆ ಎಂಟ್ರೆನ್ಸ್ ಅದಕ್ಕೆ. ಇಲ್ಲಿ ಋಷಿಗಳು ಆವಾಗಿನ ಕಾಲದಲ್ಲಿ ಧ್ಯಾನ ಮಾಡ್ತಿದ್ರು ಅಂತ ಪ್ರಸಿದ್ಧ ಪಡ್ಕೊಂಡಿದೆ ಇದು. ಹ್ಮ್ ನೋಡಿ, ಈ ಥರ ಅಣ್ಣ ಸಿಗ್ಬೇಕು. ಇದು ಮಯೂರ ಫೈನ್ ಟಾಪ್ ರೆಸ್ಟೋರೆಂಟ್. ಇಲ್ಲಿ ಹೋಟೆಲ್ ಕಮ್ ರೆಸ್ಟೋರೆಂಟ್ ಇದು ಅಲ್ಲ, ಸ್ಟೇ ಇದು. ಸ್ಟೇ ಕೂಡ ಮಾಡ್ಬೋದು ನೀವು. ಸ್ಟೇ ಮಾಡಿದ್ರೆ ನಿಮಗೆ ವೆಹಿಕಲ್ಸು ಇಲ್ಲಿಗೆ ಪೂರ್ತಿ ಬೆಟ್ಟದ ಮೇಲಕ್ವರೆಗೂ ಬಿಡ್ತಾರೆ.
ಸ್ಟೇ ತಗೊಂಡ್ರೆ ಮಾತ್ರ ಟಿಕೆಟ್ ಕೆಳಗಡೆ ತೋರಿಸ್ಬೇಕು.
ಸ್ಟೇ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟು ಇದು. ಇನ್ನೊಂದು ಅನದರ್ ಪಾಯಿಂಟ್ ಈ ಕಡೆಯಿಂದ ನೋಡಿದ್ರೆ ವ್ಯೂ ಪಾಯಿಂಟ್ ಇದು. ಈ ಕಡೆ ಇದು ಇನ್ನೊಂದು ಸನ್ರೈಸ್ ವ್ಯೂ ಪಾಯಿಂಟು. ಸನ್ರೈಸ್ ಆಗೋದನ್ನ ನೋಡೋಕೆ ಅಂತ ಮಾಡಿರುವಂಥ ಒಂದು ವ್ಯೂ ಪಾಯಿಂಟ್ ಇದು. ಇಲ್ಲಿಂದ ನೋಡಿದ್ರೆ ಸನ್ರೈಸು ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ನಾವು ಬಂದಾಗ ಅಲ್ಲೇ ಟೆನ್ ಓ ಕ್ಲಾಕ್ ಆಗಿತ್ತು. ನಾವು ಸನ್ರೈಸ್ ನೋಡಬೇಕು ಅಂದರೆ ಬೇಗ ಬರಬೇಕು. ಫೈವ್ ತರ್ಟಿ ಅಷ್ಟೊತ್ತಿಗೆಲ್ಲ ಇಲ್ಲಿ ಇದ್ದರೆ ಆವಾಗ ಸನ್ರೈಸ್ ನೋಡ್ಬೋದು ನಾವು.
ನನಗುಂಟು ಬಾಲ ಬಾಡುವೆ ಇರುವೆ ಇರುವೆ ಎಲ್ಲಿರುವೆ.
ವ್ಯೂ ಪಾಯಿಂಟ್ ಇಂದ ನಾವು ಈಗ ಹಿಂಗೆ ಕ್ರಾಸ್ ಆದ್ರೆ ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ, ಯೋಗಾನಂದೀಶ್ವರ ಸ್ವಾಮಿ ದೇವಸ್ಥಾನ. ಮತ್ತೆ ನೀನು
ಅಲ್ಲೇ ಚಾಕ್ಲೇಟ್ ಕೊಡ್ತೀನಿ.
ಇದೇ ಗೋಪುರ ಇರೋದು. ಚಾಕ್ಲೇಟ್ ಬೇಕಾ? ತಗೋ ಪೂರ್ವಿ. ನಿನ್ ಮೇಲೆ ಅಮ್ಮ ಎಲ್ಲೂ ಕರ್ಕೊಂಡು ಹೋಗಿ ಸ್ಕೂಲಿಗೆ ಕಳಿಸ್ಬಿಟ್ಟು ಅದು ಬರೋ ಅಷ್ಟೊತ್ತಿಗೆ ಹೋಗೋದು. ಮತ್ತೆ ಹಿಂಗೆ ಹತ್ತಿ ಕೂತ್ ನೋಡು.
ಯಾಕೆ ಈ ಗೊರವನಹಳ್ಳಿ ಕರ್ಕೊಂಡು ಹೋಗ್ತೀನಿ ತಗೋ.
ಯಾಕೆ?
ಸುಮ್ಮನೆ ನಾನು ಕರ್ಕೊಂಡು ಹೋಗ್ಬೇಕು. ಅಲ್ಲೇ ಹತ್ರ ಕಳಿಸ್ತಾರೆ, ಅವ್ರು ದೂರ ಕಳ್ಸಲ್ಲ.
ಈ ಕಡೆ ಬಾ.
ಏನದು?
ಅಲ್ಲಿದೆ ಕುಲಿಬೇಡ ಕಣೋ.
ಆ, ಇದು ಆರ್ಟ್ ವರ್ಕ್. ಅವಾಗೆಲ್ಲ ಈ ಥರ ಮಾಡ್ತಿದ್ರು ವುಡ್ಡಲ್ಲಿ. ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನಮಗೆ ಎಕ್ಸಿಟ್ ಆಗಿದೆ. ಒಳಗಡೆ ನಮಗೆ ಯೋಗಾನಂದೀಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಮುಕ್ತಾಂಬ ದೇವಿಯ ಗರ್ಭಗುಡಿ ಕೂಡ ಒಳಗಡೆ ನಮಗೆ ಕಾಣಿಸುತ್ತೆ. ನಾವು ದರ್ಶನ ಮುಗಿಸ್ಕೊಂಡು ಈಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಐಸ್ ಕ್ರೀಮ್ ಅಲ್ಲ ಅದು, ಐಸ್ ಕ್ರೀಮ್. ಎಲ್ಲಿ ಎಲ್ಲಿದೆ? ಇಲ್ಲಿದೆ ನಂದಿನಿ ಪಾರ್ಲರು. ಹೋಗ, ಐಸ್ ಕ್ರೀಮ್ ತಿನ್ನೋದು ಬನ್ನಿ. ಬಾ, ಹೋಗೋಣ. ಅಲ್ಲಿರೋದು ಆ ಕಡೆ ಹೋಗ್ಬೇಕು. ಏನು? ಹ್ಞೂ, ಫೋಟೋ ಇರೋ. ಹ್ಞೂ, ನನ್ನ ಹತ್ರ ಐತೆ. ಮೋಕ್ಷಿತವ್ರು ನೋಡಿ, ರೈನ್ಬೋ ಐಸ್ ಕ್ರೀಮ್ ತಗೊಂಡಿದ್ದಾರೆ.
ಟ್ರಿಪಲ್ ಕಲರ್ ಅದು.
ಆದ್ರೂ ನಂದಿನಿನೇ ತಿನ್ಬೇಕು, ಹಾಲಿಂದ ಮಾಡಿರೋದನ್ನ. ಕಸ್ಟರ್ಡ್ ಇದು, ಪೂರ್ವಿ ಮಿಲ್ಕ್ ಶೇಕು ಇದು, ಸ್ಟ್ರಾಬೆರಿ ಇದು, ಚಂದಂದು ಚಾಕ್ಲೇಟು, ಅಮ್ಮಂದು ಐಸ್ ಕ್ರೀಮು ಇದು, ಇದು ಬ್ಲ್ಯಾಕ್ ಕರೆಂಟು, ಮೋಕ್ಷಿತ್ ಕಸ್ಟರ್ಡು, ಕವಿ ಚಾಕೋಬಾರು. ನಾನು ಪೂರ್ವಿ ಇಬ್ರು ರಾಸ್ಬೆರಿ ತಗೊಂಡಿದೀವಿ.
ನೀರು.
ಹ್ಮ್ ಹ್ಮ್ ಚೆನ್ನಾಗಿಲ್ಲ ಇದು.
ಚೆನ್ನಾಗಿ, ನಂಗೆ ಇಷ್ಟ ಆಯ್ತು.
ಹ್ಮ್ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಒಂಥರ ಔಷಧಿ ತರ.
ಸೂಪರ್.
ಸೂಪರ್ ಫ್ರೆಂಡ್ ಅಂತ ಹೇಳು, ಫ್ರೆಂಡ್ ಅಂತ ಹೇಳು.
ಅಜಯ್, ನೀವೊಂದು ತಗೊಳ್ರಿ, ಚೆನ್ನಾಗೈತೆ.
ನೀರ್ನ
ನಿಂಗೆ ಇಷ್ಟ ಇಲ್ಲ ಅಲ್ವಾ?
ಈ ಫ್ಲೇವರ್ ನಂಗೆ ಇಷ್ಟ ಆಗ್ಲಿಲ್ಲ, ರಾಸ್ಬೆರಿದು. ನಾನು ಹೊಸ ಥರ ಟ್ರೈ ಟ್ರೈ ಮಾಡೋಣ ಅಂತ ತಗೊಂಡೆ. ಇದು ಪ್ಯಾರಾಸಿಟಮಲ್ ಸಿರಪ್ ಥರ ಐತೆ ಸೇಮ್.
ಇಲ್ಲ ಫ್ರೆಂಡ್ಸ್, ನಂಗೆ ಇಷ್ಟ ಆಯ್ತು.
ಪೂರ್ವಿಗೆ ಇಷ್ಟ ಆಯ್ತು ಅಂತ ನೋಡಿ, ನನ್ಗೆ ಇಷ್ಟ ಆಗಲಿಲ್ಲ.
ಇದು ಈಚೆ ಕಡೆ ಅಷ್ಟೇ, ಒಳಗಡೆ ಐತೆ ಐಸ್ ಕ್ರೀಮ್.
ಆದ್ರೂ ಜ್ವರದ ಔಷಧಿ ಕುಡ್ದಂಗೆ ಆಯ್ತು.
ಇಲ್ಲೇ ತಿನ್ನಿ ಎಲ್ಲರೂ.
ಚಿಕ್ಕಿ.
ಈಗ ನಾವು ನಂದಿ ಹಿಲ್ಸ್ ಕಂಪ್ಲೀಟ್ ಮುಗಿಸ್ಕೊಂಡು ಹೊರಟಿದ್ದೀವಿ. ಈಗ ನಾ ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಇನ್ನೂ ಟೈಮ್ ಇರೋದ್ರಿಂದ ನಾವು ಹಾಗೆ ಯಾವುದಿದೆ ನೋಡುವಂಥ ಪ್ಲೇಸ್ ಅಂತ ಸರ್ಚ್ ಮಾಡಿದಾಗ ಕೈವಾರ ಇದೆ ಅಂತ ಹೇಳಿ ಗೊತ್ತಾಯಿತು. ಅದಕ್ಕೆ ಈಗ ನೆಕ್ಸ್ಟ್ ಅಲ್ಲಿಗೆ ಹೋಗಿ ನೆಕ್ಸ್ಟ್ ಆಮೇಲೆ ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮರೆಯದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ನಾನು ಕೈವಾರ ಮತ್ತು ಈಶಾ ಫೌಂಡೇಶನ್ಗೆ ಹೋಗಿರುವಂಥ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.